ಶಾಂತಿ–ಸೌಹಾರ್ದತೆಗೆ ಸಾಕ್ಷಿಯಾದ ಶ್ರೀ ವೇಣುಗೋಪಾಲ ಸ್ವಾಮಿ ಬ್ರಹ್ಮ ರಥೋತ್ಸವ. ಶಿಡ್ಲಘಟ್ಟ ನಗರದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ವಾರ್ಷಿಕವಾಗಿ ಆಚರಿಸಲ್ಪಡುವ ಬ್ರಹ್ಮ ರಥೋತ್ಸವವು ಅಪಾರ ಭಕ್ತಿ ಭಾವ, ಸಂಪ್ರದಾಯ ಮತ್ತು ವೈಭವದಿಂದ ಯಶಸ್ವಿಯಾಗಿ ನೆರವೇರಿತು. ಬೆಳಗ್ಗೆಯಿಂದಲೇ ದೇವಾಲಯದಲ್ಲಿ ವಿಶೇಷ ಪೂಜೆಗಳು, ಅಲಂಕಾರ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ದರ್ಶನ ಪಡೆದರು. ದೇವಾಲಯದ ಸುತ್ತಮುತ್ತ ಸಂಪೂರ್ಣ ಧಾರ್ಮಿಕ ವಾತಾವರಣದಿಂದ ಕಂಗೊಳಿಸಿತು. ಶ್ರೀ ವೇಣುಗೋಪಾಲ ಸ್ವಾಮಿಯ ಅಲಂಕೃತ ರಥವು ನಗರದ ಪ್ರಮುಖ ಬೀದಿಗಳಲ್ಲಿ ಭಕ್ತರ ಜಯಘೋಷಗಳ ನಡುವೆ ಸಾಗಿತು. ಈ ಸಂದರ್ಭದಲ್ಲಿ ಮಹಿಳೆಯರು, ಮಕ್ಕಳು, ಹಿರಿಯರು ಸೇರಿದಂತೆ ಸಾವಿರಾರು ಭಕ್ತರು ರಥವನ್ನು ಎಳೆದು ವೇದ ಮಂತ್ರಗಳ ಘೋಷಣೆ, ನಾದಸ್ವರ, ಡೊಳ್ಳುಗಳ ಸದ್ದು ರಥೋತ್ಸವಕ್ಕೆ ವಿಶೇಷ ಶೋಭೆ ನೀಡಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಕುಮಾರಿ ಗಗನ ಸಿಂಧು ಅವರು ಭಾಗವಹಿಸಿ ದೇವರ ದರ್ಶನ ಪಡೆದು ನಂತರ ರಥೋತ್ಸವಕ್ಕೆ ಚಾಲನೆ ನೀಡಿದರು. ದೇವಾಲಯದ ಧಾರ್ಮಿಕ ಸೇವೆಯನ್ನ ಶ್ಲಾಘಿಸಿದರು. ನಂತರ ಮಾತನಾಡಿದ ಅವರು, ಇಂತಹ ಧಾರ್ಮಿಕ ಉತ್ಸವಗಳು ಸಮಾಜದಲ್ಲಿ ಸಂಸ್ಕೃತಿ, ಶಾಂತಿ ಮತ್ತು ಸೌಹಾರ್ದತೆಯನ್ನು ಉಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತಿದೆ ಎಂದರು. ಯುವಜನತೆಯು ಇಂತಹ ಧಾರ್ಮಿಕ ಆಚರಣೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಅಂತ ಕರೆ ನೀಡಿದರು. ವೇದ ಪಂಡಿತ ದಾಶರಥಿ ಭಟ್ಟಾಚಾರ್ಯ, ಕುಚ್ಚಣ್ಣ ಅನಂತ ಸುಬ್ರಹ್ಮಣ್ಯ ಶಾಸ್ತ್ರಿ ಮಾರ್ಗದರ್ಶನದಲ್ಲಿ ವಿಶೇಷ ಹೋಮ, ಹವನ, ಪೂಜಾ ಕೈಂಕರ್ಯಗಳು ಶ್ರದ್ಧಾ ಭಕ್ತಿಯಿಂದ ನೆರವೇರಿದವು. ರಥೋತ್ಸವದ ಅಂಗವಾಗಿ ಅನ್ನಪ್ರಸಾದ ವಿತರಣೆ ಮಾಡಲಾಗಿದ್ದು, ಕಾರ್ಯಕ್ರಮವು ಶಾಂತಿಯುತವಾಗಿ ಹಾಗೂ ಶಿಸ್ತಿನಿಂದ ನಡೆಯಿತು. ದೇವಾಲಯದ ಆಡಳಿತ ಮಂಡಳಿ ಹಾಗೂ ಸ್ವಯಂ ಸೇವೆ ದೇವಾಲಯದ ಆಡಳಿತ ಮಂಡಳಿ ಹಾಗೂ ಸ್ವಯಂ ಸೇವಕರ ಸಹಕಾರದಿಂದ ಉತ್ಸವವು ಯಾವುದೇ ಅಡಚಣೆಗಳಿಲ್ಲದೆ ಯಶಸ್ವಿಯಾಗಿ ಮುಕ್ತಾಯಗೊಳ್ಳಿತು. ಭಕ್ತರು ದೇವರ ಕೃಪೆಯಿಂದ ಮುಂದಿನ ದಿನಗಳು ಶುಭಕರವಾಗಲಿ ಅಂತ ಪ್ರಾರ್ಥಿಸಿದರು. ರೂಪಸಿ ರಮೇಶ್, ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಬಳೆ ರಾಘವೇಂದ್ರ, ಮೇಲೂರು ಸಚಿನ್, ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ, ಮನೋಹರ, ಪುಟ್ಟು ಆಂಜಿನಪ್ಪ, ಡಾಲ್ಫಿನ್ ನಾಗರಾಜ್, ನಗರಸಭೆಯ ಉಪಾಧ್ಯಕ್ಷೆ ರೂಪಾ ನವೀನ್, ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ಮಹೇಶ್ ಬಾಬು, ಬ್ರಾಹ್ಮಣ ಸಂಘದ ಅಧ್ಯಕ್ಷ ಎಎಸ್ ರವಿ, ಬಂಗಾರು ಶ್ರೀನಿವಾಸ್, ಬಿಕೆ ವೇಣು, ಮಾಜಿ ಉಪಾಧ್ಯಕ್ಷ ಮುನಿಯಪ್ಪ, ಮುನಿರತ್ನಾಚಾರಿ, ಡಾಕ್ಟರ್ ಸತ್ಯನಾರಾಯಣರಾವ್, ಶಂಕರ್ ತ್ರಿವೇಣಿ, ಡಿಶ್ ಶ್ರೀನಾಥ್ ಸೇರಿದಂತೆ ಹಲವು ಗಣ್ಯರು ಹಾಗೂ ಸಾವಿರಾರು ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಓಕೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾನು ವೈ ಎನ್ ದಾಶರಥಿ ಅಂತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತರಾಗಿರ್ತಕ್ಕಂಥ ವೇಣುಗೋಪಾಲ ಕೃಷ್ಣಸ್ವಾಮಿ ದೇವಾಲಯದ ಅರ್ಚಕ. ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯವು ಬಹಳ ಐತಿಹಾಸಿಕ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥದ್ದು. ಈ ಊರಿನ ಪಾಳೆಗಾರ ಶಿವನೇರಗೌಡನ ಆರಾಧ್ಯ ದೈವ. ಸುಮಾರು ಐನೂರು ವರ್ಷಗಳ ಹಿಂದಿನ ಇತಿಹಾಸ ಈ ದೇವಾಲಯಕ್ಕೆ ಇದೆ.
ಈ ದೇವಾಲಯದಲ್ಲಿ ಪ್ರತಿ ವರ್ಷವೂ ಕೂಡ ಸಪ್ತದಿನ ಸಂಕಲ್ಪಿತವಾಗಿ ಬ್ರಹ್ಮರಥೋತ್ಸವ ನಡೆಯುತ್ತೆ. ಬ್ರಹ್ಮರಥೋತ್ಸವ ಅಂದರೆ ಬ್ರಹ್ಮನೇ ಸಾರಥಿಯಾಗಿ ಶ್ರೀ ವಿಷ್ಣುವನ್ನ ಕರೆದುಕೊಂಡು ಹೋಗಿ ರಥ ಪ್ರಧ ರಥದಲ್ಲಿ ಸಾಗಿಸಿ ಸಾಗಿ ಬರುವಂತಹದ್ದು ವಿಶೇಷತೆ. ಅದರಲ್ಲೂ ಮಾಘ ಮಾಸ ಶ್ರೀ ವಿಷ್ಣುವಿಗೆ ಹೇಳಿ ಮಾಡಿಸಿದಂಥ ಮಾಸ. ಹಾಗಾಗಿ ಈ ಮಾಘ ಮಾಸದಲ್ಲಿ ಈ ರಥೋತ್ಸವ ನಡೆಯುತ್ತೆ. ಈ ರಥೋತ್ಸವದಲ್ಲಿ ಬರುವಂತಹ ಪುಣ್ಯ ಏನು ಅಂತಂದರೆ, ಶ್ರೀ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಪತ್ರಂ ಪುಷ್ಪಂ ಫಲಂತೋಯಂ ಯೋಮೇ ಭಕ್ತಿಯ ಪ್ರಯಚ್ಛತಿ ಅಂತ ಹೇಳಿದ್ದಾನೆ. ಯಾರು ಭಕ್ತಿಯಿಂದ ಎಲೆಯನ್ನ, ಹೂವನ್ನ ಮತ್ತು ಹಣ್ಣನ್ನು ಸಮರ್ಪಣೆ ಮಾಡ್ತಾರೆ ಅವರ ಬೇಡಿಕೆಗಳನ್ನು, ಇಷ್ಟಗಳನ್ನು ನಾನು ಈಡೇರಿಸ್ತೀನಿ ಅಂತ. ಹಾಗಾಗಿ ಈ ಬ್ರಹ್ಮರಥೋತ್ಸವದಲ್ಲಿ ಭಕ್ತ ಮಹಾಜನರು ಬಾಳೆಹಣ್ಣು, ಬಾಳೆಹಣ್ಣಿಗೊಂದು ಹೂವು, ಒಂದು ದವನ ಸಿಕ್ಕಿಸಿ ಸ್ವಾಮಿಗೆ ರಥದಲ್ಲಿ ಅರ್ಪಣೆ ಮಾಡ್ತಾರೆ. ಇದು ಶಾಸ್ತ್ರ ಏನು ಹೇಳುತ್ತೆ ಅಂದರೆ, ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ನವಿದ್ಯತೆ. ರಥದಲ್ಲಿ ಆ ಕೃಷ್ಣನನ್ನ, ಕೇಶವನಾದ ಕೃಷ್ಣನನ್ನ ನೋಡಿದರೆ ಇನ್ನೊಂದು ಜನ್ಮ ಇಲ್ಲ ಅಂತ ಹೇಳಿ. ಹಾಗಾಗಿ ಈ ರಥೋತ್ಸವವನ್ನು ಹಿಂದಿನವರು ಅನೂಚಾನವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಭಕ್ತ ಮಹಾಜನಗಳು ಕೂಡ ಈ ರಥೋತ್ಸವದಲ್ಲಿ ಬಹಳ ಚೆನ್ನಾಗಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಇದು ನಮ್ಮ ಕರ್ನಾಟಕ ಚಿತ್ತಾದ ರಥ ಇತ್ತಂತೆ ಹಿಂದೆ, ದೊಡ್ಡ ರಥ. ಅದು ಒಬ್ಬ ರಥದ ಬೀದಿಯಲ್ಲಿ ಹೋಗಿ ತಿರ್ಕೊಳಕ್ಕಾಗ್ತಾ ಇರಲಿಲ್ವಂತೆ. ಹಾಗೆ ತಿರ್ಕೊಳಕ್ಕಾಗಲ್ಲ ಅಂತ ಹೇಳಿ ದೇವರನ್ನೇ ತಿರುಗಿಸ್ಬಿಟ್ಟು ಹಿಂದಿನಿಂದ ಎಳ್ಕೊಂಡ್ ಬರ್ತಾ ಇದ್ದರಂತೆ. ಹಾಗಾಗಿ ಈ ನಾಣ್ಣುಡಿ ಬಂದಿದೆ ಏನಂತ ಅಂದ್ರೆ, ಶಿಡ್ಲಘಟ್ಟದ ದೇವರು ಹಿಂದೆ ಮುಂದಾಯಿತು. ಆ ದೇವಾಲಯದ ಚರಿತ್ರೆ, ದೇವಾಲಯದ ಚರಿತ್ರೆ ಈಗ ಚಿಕ್ಕ ದೇ ರಥ ಇರೋದ್ರಿಂದ ತಿರ್ಕೊಂಡು ಬರೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಹಾಗಾಗಿ ಈ ಒಂದು ಐತಿಹ್ಯವನ್ನು ಹೊಂದಿರತಕ್ಕಂತಹ ದೇವಾಲಯ ವರ್ಷ ವರ್ಷವೂ ಭಕ್ತ ಮಹಾಜನಗಳು ಈ ನಮ್ಮ ಕೃಷ್ಣ ಎಂತಹವನಪ್ಪ ಅಂದರೆ ಜಗದ್ಗುರು, ಎಲ್ಲ ಧರ್ಮಗಳವರು, ಎಲ್ಲ ಜಾತಿಯವರು ಇಲ್ಲಿ ಪೂಜೆ ಮಾಡಿಸ್ತಾರೆ. ಮುಸಲ್ಮಾನರಿದ್ದಾರೆ, ಎಲ್ಲ ವರ್ಣಗಳು ವರ್ಣಗಳು ಯಾವುದಿದೆ, ಬ್ರಾಹ್ಮಣರು, ಕ್ಷತ್ರಿಯರು, ಶೂದ್ರರು, ಮತ್ತೆ ಪಂಚಮರು, ಮತ್ತೆ ಯಾರು ಯಾರು ಬೇಕೋ ಅವರೆಲ್ಲ ಬರ್ತಾರೆ. ಕ್ರೈಸ್ತರು ಎಲ್ಲರೂ ಬಂದು ಕೃಷ್ಣನನ್ನ ಸೇವಿಸ್ತಾರೆ. ಆದ್ದರಿಂದ ಇವನಿಗೆ ಜಗದ್ಗುರು ಅಂತ ಹೆಸರು ನಮ್ಮ ಕೃಷ್ಣನಿಗೆ. ಆ ಕೃಷ್ಣನ ಒಂದು ದರ್ಶನವನ್ನು ಎಲ್ಲರೂ ಪಡೆದು ಕೃತಾರ್ಥರಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಓಂ ನಮೋ ಕೃಷ್ಣಾಯ ನಮಃ.
ಜೈ ಶ್ರೀರಾಮ್, ಜೈ ವಾಸುದೇವ.
ಸನ್ಮಾನ್ಯರೇ, ಶಿಡ್ಲಘಟ್ಟದ ಅತ್ಯಂತ ಪುರಾತನ ದೇವಾಲಯಗಳಲ್ಲಿ ಒಂದಾದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವ ಈ ದಿನ ನಡೀತಾ ಇದೆ. ಈ ದೇವಾಲಯವನ್ನು ವಿಜಯನಗರ ಸಾಮ್ರಾಜ್ಯದ ಒಡೆಯರಾದ ಶ್ರೀ ಕೃಷ್ಣದೇವರಾಯರು ತಿರುಪತಿಗೆ ಹೋಗುವ ಮಾರ್ಗದಲ್ಲಿ ಅವರಿಗೆ ಒಂದು ಪುಟ್ಟ ಕಲ್ಲು ಸಿಗುತ್ತೆ. ಕನಸಲ್ಲಿ ಬಂದು ಇಲ್ಲಿ ವೇಣುಗೋಪಾಲ ದೇವಾಲಯ ಸ್ಥಾಪನೆ ಮಾಡಬೇಕು ಅಂತ ಆದೇಶ ಆದಮೇಲೆ ದೇವಾಲಯ ಸ್ಥಾಪನೆ ಮಾಡಿ ಅವರು ತಿರುಪತಿಗೆ ತಮ್ಮ ಯಾತ್ರೆಯನ್ನು ಮುಂದುವರಿಸ್ತಾರೆ ಅಂತ ಹೇಳ್ಬಿಟ್ಟೇಳಿ ಒಂದು ಐತಿಹ್ಯ ಇದೆ. ಒಂದು ಕಡೆ ಈ ದೇವಾಲಯದ ಅರ್ಚಕರಾದ ಶ್ರೀಯುತ ಯಗವಕೋಟೆ ನಾರಾಯಣ ಭಟ್ಟಾಚಾರ್ಯರು ಹಾಗೂ ಕಡ್ಡಿ ರಾಮಚಂದ್ರಾಚಾರ್ಯರವರು ಮುಂತಾದವರು ಈ ದೇವಸ್ಥಾನನ ಮುಂದುವರಿಸ್ಕೊಂಡು ಬಂದಿದ್ದಾರೆ. ಈ ದೇವಾಲಯದ ಸಂಚಾಲಕನಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಾನು ಕಾರ್ಯನಿರ್ವಹಿಸ್ತಿದ್ದೇನೆ. ಈ ದಿನ ಬ್ರಹ್ಮರಥೋತ್ಸವ ನಡೀತಾ ಇದೆ. ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ನಮ್ಮ ತಾಲ್ಲೂಕಿನ ತಹಸೀಲ್ದಾರರಂತಹ ಕುಮಾರಿ ಗಗನ ಸಿದ್ದೂರವರು ಈ ಒಂದು ರಥೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಎಲ್ಲ ಭಕ್ತಾದಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು. ಮತ್ತು ಸಂಜೆ ನಮ್ಮ ಲಿಂಗಾಯತ ಬಂಧುಗಳಿಂದ ಇಲ್ಲಿ ಈ ದಿನ ಏಳು ಮೂವತ್ತು ಗಂಟೆಗೆ ಧೂಳೋತ್ಸವ ಕಾರ್ಯಕ್ರಮ ನಡೀತದೆ. ಬಸವೇಶ್ವರ ಸಮಾಜದ ಎಲ್ಲ ಬಂಧುಗಳು ಹಾಗೂ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಸವಿನಯ ಮನವಿ. ಇಂತಿ ಜೈ ಶ್ರೀಕೃಷ್ಣ.
ನಮಸ್ಕಾರ. ಈ ದಿವಸ ನಮ್ಮ ಶಿಡ್ಲಘಟ್ಟ ತಾಲೂಕು ಶಿಡ್ಲಘಟ್ಟ ಶಿಡ್ಲಘಟ್ಟ ತಾಲೂಕು ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಐದನೇ ದಿವಸ ಈ ರಥ ರಥಸಪ್ತಮಿ ಮುಗಿದ ಮೇಲೆ ಐದನೇ ದಿವಸ ಇವತ್ತು ಆ, ತೇರು ವ್ಯವಸ್ಥೆ ಮಾಡಿದ್ದು. ಆ ಭಗವಂತನ ಪೂಜೆಯಲ್ಲಿ ಪಾತ್ರರಾಗಿ ಆ ಭಗವಂತನ ಸೇವೆಯನ್ನು ಸಲ್ಲಿಸೋಕ್ಕೆ ಅವಕಾಶ ಮಾಡಿಕೊಟ್ಟ ಈ ವೇಣುಗೋಪಾಲ ಸ್ವಾಮಿ ಭಕ್ತ ಮಂಡಳಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈ ವರ್ಷ ಆ, ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಗಾಳಿ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲ ಜನ ಚೆನ್ನಾಗಿರಲಿ ಅಂತೇಳಿ ಕೇಳ್ ಕೇಳ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಕ್ಕೆ ಅಭಿನಂದನೆ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.